ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಆಗಿರೋದೇನಪ್ಪ ಅಂದರೆ ತಿರುಪತಿ ತಿಮ್ಮಪ್ಪನ ಸನ್ನಿಧಾನದಲ್ಲಿ ಒಂದು ಅಪಚಾರ ನಡೆದೋಗಿದೆ. ಅದೇನು ಅಂತಂದರೆ, ತಿರುಪತಿ ತಿಮ್ಮಪ್ಪನ ಲಡ್ಡುವಿನಲ್ಲಿ ದನದ ಒಂದು ತುಪ್ಪ, ದನದ ಮಾಂಸದ ಚರ್ಬಿ ಅಂತಾರಲ್ಲ ಅದು, ಮತ್ತು ಮೀನೆಣ್ಣೆ, ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ತುಪ್ಪ, ಆ ತುಪ್ಪವನ್ನು ಶುದ್ಧ ತುಪ್ಪದೊಂದಿಗೆ ಮಿಕ್ಸ್ ಮಾಡಿ ಕಲಬೆರಕೆ ತುಪ್ಪವನ್ನು ತಿರುಪತಿ ಲಡ್ಡು ಮಾಡಲಿಕ್ಕೆ ಬಳಸ್ತಾ ಇದ್ದಾರೆ ಅನ್ನೋ ಒಂದು ಆರೋಪ. ಈ ಆರೋಪ ಗುಜರಾತ್ನ ಒಂದು ಲ್ಯಾಬ್ಗೆ ಹೋಗಿ ಟೆಸ್ಟ್ ಮಾಡಿದಾಗ ನಿಜ ಕೂಡ ಆಗಿದೆ. ತಿರುಪತಿ ಲಡ್ಡುವಿನಲ್ಲಿ ದನದ ಮಾಂಸದ ಕೊಬ್ಬು ಮತ್ತು ಮೀನೆಣ್ಣೆ ಇರುವುದು ದೃಢವಾಗಿದೆ. ಈ ಮೀನೆಣ್ಣೆ ಯಾವ ರೀತಿ ಬಂತು ಅಂತಂದರೆ, ಆ ತುಪ್ಪ ಮಾಡಲಿಕ್ಕೆ ಈ ಒಂದು ಇದನ್ನು ಬಳಸ್ತಾರೆ. ಒಳ್ಳೆ ತುಪ್ಪದೊಳಕ್ಕೆ ಈ ಮೀನೆಣ್ಣೆಯನ್ನು ಬಳಸಿಬಿಟ್ಟು ಕೊಡ್ತಾರೆ. ಲಡ್ಡು ಮಾಡ್ಬೇಕಾದ್ರೆ ತುಪ್ಪ ಬಳಸ್ತಾರೆ, ತುಪ್ಪದಲ್ಲಿ ಇದನ್ನು ಹಾಕಿದ್ದಾರೆ ಸ್ನೇಹಿತರೆ. ಇದನ್ನು ಮಾಡಿದವ್ರು ಯಾರು ಅಂತ ನೋಡೋದಾದರೆ, ಇದನ್ನು ಮಾಡಿದವರು ದಿಂಡಿಗಲ್ ಪಕ್ಕದ ಒಂದು ಕಂಪನಿ, ತುಪ್ಪ ಸಪ್ಲೈ ಮಾಡಲಿಕ್ಕೆ ಒಪ್ಕೊಂಡಿತ್ತಲ್ಲ ಆ ಕಂಪನಿ. ಸ್ನೇಹಿತರೆ, ಇಲ್ಲಿ ಆಗಿದ್ದು ಏನಪ್ಪ ಅಂತಂದರೆ, ಇದಕ್ಕೆ ಮುಂಚೆ ಈಗೊಂದು ಆರು ತಿಂಗಳಿಂದ ಹಿಂದೆ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ, ಸಾರಿ ಇಪ್ಪತ್ತು ಇಪ್ಪತ್ತ್ಮೂರಲ್ಲ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ನಮ್ಮ ನಂದಿನಿ ತುಪ್ಪ ಸಪ್ಲೈ ಆಗ್ತಾ ಇತ್ತು. ನಂದಿನಿ ತುಪ್ಪ ಇನ್ನೂರ ತೊಂಬತ್ತು ರೂಪಾಯಿ ಕೆ ಜಿ ಹಂಗೆ ಸಪ್ಲೈ ಆಗ್ತಾ ಇತ್ತು. ಎಲ್ಲಿಗೆ? ತಿರುಪತಿಗೆ. ಅದು ಅವರ ಅಗ್ರಿಮೆಂಟ್ ಕ್ಲೋಸ್ ಆಯಿತು. ಕ್ಲೋಸ್ ಆದಮೇಲೆ ಟೆಂಡರನ್ನು ಕರೆದ್ರು. ನಂದಿನಿ ತುಪ್ಪ ತುಂಬ ಬ್ರ್ಯಾಂಡೆಡ್ ಕಂಪ್ನಿ, ತುಂಬ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಮತ್ತೆ ನಂದಿನಿ ತುಪ್ಪವನ್ನೇ ಬಿಡ್ ಮಾಡಲಿಕ್ಕೆ ನೋಡಿದ್ರು. ಆದರೆ ನಂದಿನಿ ಅವರು ಹೇಳಿದ್ರು, ಆ ಒಂದು ರೇಟ್ಗೆ ನಾವು ಕೊಡಲಿಕ್ಕಾಗಲ್ಲ, ಏನು ಇನ್ನೂರ ತೊಂಬತ್ತೆರಡು ರೂಪಾಯಿ ಆಯಿತು ಅದಕ್ಕೆ ಕೊಡಲಿಕ್ಕಾಗಲ್ಲ, ನಾನ್ನೂರ ತೊಂಬತ್ತು ರೂಪಾಯಿ ಹತ್ತತ್ರ ರೇಟ್ ಹೇಳ್ತೀವಿ, ಯಾಕಂದರೆ ಎಲ್ಲಾದ್ರೂ ರೇಟು ಜಾಸ್ತಿ ಆಗಿದೆ, ಆದ್ದರಿಂದ ನಾವು ಜಾಸ್ತಿ ಮಾಡಿದ್ದೀವಿ, ಆ ರೇಟಿಗೆ ನಾವು ಕೊಡಲಿಕ್ಕಾಗಲ್ಲ ಅಂತ ಹೇಳ್ತಾರೆ. ಆಗ ಏನು ಮಾಡುತ್ತೆ, ದಿಂಡಿಗಲ್ ಸಮೀಪದ ಒಂದು ಕಂಪನಿ ನಾವು ಮುನ್ನೂರೈವತ್ತು ರೂಪಾಯಿಗೆ ತುಪ್ಪ ಕೊಡ್ತೀವಿ ಅಂತ ಹೇಳಿಬಿಟ್ಟು ಒಪ್ಕೊಳ್ಳುತ್ತೆ. ಆಗ ಈಗ ನೋಡಿ, ಸರ್ಕಾರ ಒಪ್ಕೊಳ್ಳುತ್ತೆ. ಆಗ ಸರ್ಕಾರ ಇದ್ದಿದ್ದು ಜಗನ್ಮೋಹನ್ ರೆಡ್ಡಿಯವರ ಸರ್ಕಾರ. ಸರ್ಕಾರಕ್ಕೆ ಏನು ಗೊತ್ತಾ, ಬಿಸ್ನೆಸ್ ಅದೊಂದು ರೀತಿಯ. ಆದರೆ ನಮ್ಮ ಭಕ್ತಾದಿಗಳಿಗೆ ಭಕ್ತಿ ಭಾವ, ಆದರೆ ಸರ್ಕಾರಕ್ಕೆ ಬಿಸ್ನೆಸ್ಸು. ಅದರಿಂದ ಸುಮಾರು ಐನೂರು ಕೋಟಿ ಲಾಭ ಬರ್ತಾ ಇದೆಯಂತೆ ಒಂದು ವರ್ಷಕ್ಕೆ. ಈಗಿರುವಾಗ ಬಿಸ್ನೆಸ್ ಇಂಪ್ರೂವ್ ಮಾಡೋದೇ ನೋಡ್ತಾರೆ ಸರ್ಕಾರ ಕೂಡ. ಒಂದು ಕಂಪನಿಗೆ ಕೊಟ್ಟರು, ನಮ್ಮ ನಂದಿನಿ ಮಿಲ್ಕನ್ನು ರಿಜೆಕ್ಟ್ ಮಾಡಿದ್ರು, ಓಕೆ ಅಂತ ಸುಮ್ಮನಾದರು ನಮ್ಮ ನಂದಿನಿ ಮಿಲ್ಕ್ ಅವರು. ನಂದಿನಿ ಅಂದರೆ ಕೆ ಎಮ್ ಎಫ್ ಕಲ್ಮ ಕರ್ನಾಟಕ ಮಿಲ್ಕ್ ಫೆಡೆ ಫೆಡ್ರೇಷನ್ ಅವರು ಸುಮ್ಮನಾದರು. ಇದಾದ ಮೇಲೆ ಮುನ್ನೂರೈವತ್ತು ರೂಪಾಯಿಗೆ ಹೆಂಗೆ ಕೊಡ್ತಂದ್ರಿ ತುಪ್ಪನ? ಒಂದು ಲೀಟ್ರ್ ಹಾಲು ಎಷ್ಟಿದೆ? ಹಿಂಗೆಲ್ಲ ಇರ್ಬೇಕಾದ್ರೆ ಬೆಣ್ಣೆ ತೆಗೆದು ಎಲ್ಲ ಹೆಂಗೆ ಮಾಡ್ಲಿಕ್ಕೆ ಆಗಲ್ವಲ್ಲ. ಹೀಗೆಲ್ಲ ಇರುವಾಗ ಅವನು ಒಳ್ಳೆ ತುಪ್ಪದ ಜೊತೆಗೆ ಕಲಬೆರಕೆ ಎಲ್ಲ ಮಾಡಿ, ಮೀನೆಣ್ಣೆ ಎಲ್ಲ ಮಾಡಿ ಬೆರೆಸಿ ಕೊಟ್ಟಿದ್ದಾನೆ. ಅದರ ಪರಿಣಾಮ ತಿರುಪತಿ ತಿಮ್ಮಪ್ಪನ ಪ್ರಸಾದ ಒಂದು ಏನಂತಾರೆ ಅಪವಿತ್ರ ಆಗಿದೆ. ಮತ್ತು ನೋಡಿ, ಅಲ್ಲೆಲ್ಲ ಹೋಗೋರು ಹಿಂದೂಗಳೇ, ತುಂಬ ಜನ ವೆಜಿಟೇರಿಯನ್ಸ್ ಹೋಗ್ತಾರೆ. ಹ್ಞೂ ನಾನ್ ವೆಜ್ ಹೋದವ್ರಿಗೇನು ಏನಾಗಲ್ಲ ಬಿಡು, ಅವ್ರು ತಿಂತಾರೆ. ಆದರೆ ತುಂಬ ಜನ ಸಸ್ಯಾಹಾರಿಗಳಿಗೆ ಮೋಸ ಮಾಡ್ದಂಗಾಗಿದೆ, ಮತ್ತು ಭಕ್ತಿ ಭಾವದ ಜೊತೆ ಚೆಲ್ಲಾಟ ಆಡ್ದಂಗಾಗಿದೆ. ಪವನ್ ಕಲ್ಯಾಣ್ ಅವರು ಈ ಮುಂಚೆನೇ ಹೇಳಿದರು, ಪವನ್ ಕಲ್ಯಾಣ್ ಮತ್ತು ಚಂದ್ರಬಾಬು ನಾಯ್ಡು. ಆದರೆ ಅದೊಂದು ರೀತಿಯ ರಾಜಕೀಯದ ಒಂದು ಹೇಳಿಕೆ ಅನ್ನೋ ಥರ ಸುಮ್ಮನಾಗಿದ್ದರು. ಈಗ ನಮ್ಮಿಂದ ತಪ್ಪಾಗಿದೆ ಅಂತ ಹೇಳಿಬಿಟ್ಟು ಪವನ್ ಕಲ್ಯಾಣ್ ಒಂದು ಹನ್ನೊಂದು ದಿನದ ವ್ರತ ಮಾಡ್ತಾ ಇದ್ದಾರಂತೆ. ಆ ವ್ರತ ಯಶಸ್ವಿಯಾಗಲಿ. ಮತ್ತು ಇನ್ಯಾವತ್ತೂ ಕೂಡ ತಿರುಪತಿ ತಿಮ್ಮಪ್ಪನ ಸನ್ನಿಧಾನದಲ್ಲಿ ಇಂತಹ ಒಂದು ಘಟನೆ ನಡೀದೇ ಇರಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.